ಅದಕ್ಕೆ ತಮ್ಮ ಸ್ವಜೋಡಿ ಕಲಾವಿದರಂತೆ ವಿಷಯಗಳ ಅವ್ರ ಅಪ್ಪನ ವಿಷಯಗಳಿಲ್ಲ, ಏನಾದ್ರೂ ಹೆಣ್ಣಿನ ವಿಷಯನ ಹೇಳೋದು, ಹೌದಿಲ್ಲ?
ಹಾ ಹೇಳ್ರಿ ಸರ. ಹೌದು. ಹಾ ಹಾ ಹೌದು.
ನೀವು ಎಷ್ಟು ಹೇಳಿದೆಲ್ಲ ಬರೀ ಹೆಣ್ಣಿನ ಪದನನ್ನ ಹಾಡಿರಿ, ಹೆಣ್ಣನ್ನ ಹೆಚ್ಚು ಮಾಡಿ ಹೇಳಿದಿ, ಹೌದಿಲ್ಲ?
ಹೌದ್ರಿ ಸರ. ಹಾ ಹಾ
ವಿಷಯ ಮಾತಾಡ ಮುಂದೆ ಹೇಳ್ತಾರೆ ಗಂಡ ಅಂದ್ರ ದೇವ್ರ, ಹೌದಿಲ್ಲ? ಗಂಡನ ಸೇವೆ ಮಾಡ್ಬೇಕು, ಗಂಡನ ಪಾದ ಪೂಜೆ ಮಾಡ್ಬೇಕು, ಆ ಗಂಡನ ಪಾದ ತೊಳೆದ ಕೇಸ್ ನೀರು ಕುಡಿದ್ರೆ ಕರೋನಾ, ಬಿ ಪಿ, ಶುಗರ ಏನನ್ನ ಹೇಳಿದ್ರು.
ಹೌದು ಹೌದು. ಹಾ ಹಾ ನೀರು ಕುಡಿಬೇಕು, ಎಲ್ಲ ಕಮ್ಮಾಕತಿ.
ಎಲ್ಲೆಲ್ಲಿ ಯಾವ ಸುಡಗಾಡದಾಗ ಅಡ್ಡಾಡಿ ಬಂದಿರ್ತಾರಲ್ಲ, ಯಾಕೆ ಹತ್ತಂಗಿಲ್ಲ, ಇವ್ರ ಕಾಲು ತೊಳಿಬೇಕಂತ ನಾವು.
ಆಹಾ
ಆಮೇಲೆ ಇನ್ನೊಂದು ಹೇಳಿದ್ರು, ಯಾವಾಗ ನೀವು ಧರ್ಮಸ್ಥಳಕ್ಕೆ ಹೋಗಿರಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿರಿ, ಹೌದಿಲ್ಲ?
ಹೌದು. ಆಹಾ
ಎಲ್ಲೆಲ್ಲಿ ದೇವಸ್ಥಾನಕ್ಕೆ ಹೋಗಿರಿ, ನಮ್ಮಪ್ಪ ಆ ಗೃಹಲಕ್ಷ್ಮಿ ಏನದ, ಹಾ ಗೃಹಲಕ್ಷ್ಮಿ ರೊಕ್ಕ ಬರ್ತಾವು, ನೀವು ಅಲ್ಲಿ ಇಲ್ಲಿ ಹೋದ್ರೆ ದೇವ್ರು ಸಿಗಂಗಿಲ್ಲ, ಮನ್ಯಾಗ ದೇವ್ರ ಅದಾನ ಅಂತ ಹೇಳಿರ.
ಹಾ ಗೃಹಲಕ್ಷ್ಮಿ. ಹಾ ಹೌದು. ಹೌದ್ರಿ ಸರ.
ಮನ್ಯಾಗ ದೇವ್ರಿದ್ದು ಜಗತ್ತಗನ ಗುರ್ತದ, ಹೌದಿಲ್ಲ?
ಆಹಾ ಹೌದು.
ಅದಕ್ಕೆ ತಮ್ಮ ಇವ್ರಿಗೇನು ಹೊಟ್ಟೆ ಕಿಚ್ಚಂದ್ರ ಈಗ ತಿಂಗಳ ಎರಡ್ ಸಾವಿರ ರೂಪಾಯಿ ಬರ್ತಾವ ನಮಗ, ಹೌದಿಲ್ಲ?
ಹಾ ಹೇಳ್ರಿ ಸರ. ಹಾ ಹಾ ಹೌದು.
ಈ ನಮ್ಮ ಕೋಟಿಗೆ ಬಂದು ಎರಡ್ ಸಾವಿರ ಬೀಳ್ತಾವ.
ಜಮಾಕಲ.
ಈ ಮೊದಲ ಏನಂದ್ರ ಮೊದಲ ಕುಡಕ್ ಕಂಪನಿ ಇವ್ರು. ಈ ಸಂಜಿಕ್ ಇವ್ರ ಕಿಸೆದಾಗಿರಂಗಿಲ್ಲ ಏನು.
ಹಾ ಹಾ ಹೌದು.
ಇವ್ರ ಸಂಜಿಕ್ ಏನ್ ಮಾಡ್ತಾರ ಹೇಳೇನ?
ಏನ್ ಮಾಡ್ತಾರೆ ಸರ?
ಇವೇ ಮೊನ್ನೆ ಒಂದನೇ ತಾರೀಕು ರೊಕ್ಕ ಮಗ ಕಾಲ್ ಬೀಳ್ತ ಒಂದ್ ನೂರು ರೂಪಾಯಿ ಕೊಡ್ವಿ, ಒಂದ್ ನೂರು ರೂಪಾಯಿ ಕೊಡ್ವಿ ಯವ್ವ.
ಹೌದು ಸರ್. ಹಾ ಹಾ
ನೀವು ಹೆಂಡ್ರಿಗೆ ಯವ್ವ ಅನ್ನೋ ಪರಿಸ್ಥಿತಿ ಬಂದ್ರಿ ಈಗ ನೀವು, ಹೌದಿಲ್ಲ?
ಬಂದತಿ. ಹೌದ್ರಿ ಸರ.
ರೊಕ್ಕ ಟಜುರಿ ಕೀಲಿಕಾಯಿ ನಮ್ಮ ಕೈಯಾಗ, ಹೌದಿಲ್ಲ?
ಹಾ ಹಾ ಹೌದು.
ಯಪ್ಪ ಹಿಂದೆ ಏನಾಗಿತ್ತಂದ್ರ ಇವ್ರ ಕೈಯಾಗ ಅಧಿಕಾರ ಕೊಟ್ಟಿವ್ ನಾವು, ಟಜುರಿ ಕೀಲಿಕಾಯಿ ಇವ್ರ ಕೈಯಾಗನ ಇತ್ತು.
ಏನಾಗತ್ರಿ ಸರ? ಹೌದು. ಹಾ ಹಾ ಏನ್ ಮಾಡ್ಯಾರಿ ಅವ್ರ?
ಇವ್ರ ಏನ್ ಮಾಡ್ಯಾರ ಹೇಳೇನ? ಸತ್ಯದ ಮಾತಿದ, ಅನುಭವದಿಂದ ಮಾತು ಹೇಳ್ತೇನೆ ನಾನು.
ಹೌದು.
ಇವ್ರ ಹತ್ತು ಎಕರೆ ಇದ್ದು ಹೊಲ್ಲಾಗ ಬರೀ ಒಂದೇ ಎಕರೆ ಬಿಟ್ಟಾರ ಇವ್ರು.
ಹೌದ್ರಿ ಸರ.
ಹತ್ತು ಎಕರೆ ಇದ್ದದ ಹೊಲನ ಬರೀ ಒಂದೊಂದು ಎಕರೆ ಬಿಟ್ಟಾರ.
ಒಂದೊಂದ್ ಎಕರೆಗೆ ತಂದಾರ.
ನೀವು ನೀವು ಮಾಡಿದ ಎಂತ ಕತಂತ್ರ ಮಾಡಿರಿ ನೀವು.
ಹೌದ್.
ಅಲ್ಲ, ನೀವು ಗಂಡ ದೇವರ ಗಂಡ ದೇವ್ರ ದೇವ್ರಿಲ್ಲ ಅನ್ನಂಗಿಲ್ಲ, ಗಂಡನ ಪಾದ ಪೂಜೆ ಮಾಡಬೇಕು, ಗಂಡ ಅಂದ್ರೆ ದೇವ್ರಿದ್ದಂಗ ಜಗತ್ತಗನ ಶ್ರುತಿ ಸಾರ್ತದ.
ಇಲ್ಲ ಅನ್ನಂಗಿಲ್ಲ. ಹೌದು. ಹಾ ಹಾ ಹೌದು.
ನೀವು ದೇವ್ರಂತ ನಿಮ್ಮ ಕೈಯಾಗ ಅಧಿಕಾರ ಕೊಟ್ರ ಹತ್ತು ಎಕರೆ ಇದ್ದಿದ್ದು ಒಂದೇ ಎಕರೆಗೆ ತಂದು ಹಚ್ಚಿರಿ ನೀವು.
ತಂದಚ್ಚಿರಲ್ಲ.
ಹೆಂಡ್ರ ಮಕ್ಕಳನ್ನ ಬೀದಿ ಪಾಲ್ ಮಾಡ್ರಿ ನೀವು, ಹೌದಿಲ್ಲ?
ಹಾ ಹಾ ಮುಂದೆ ಏನ್ ಮಾಡ್ಬೇಕ್ರಿ ಸರ?
ಇಂಥ ವ್ಯವಸ್ಥಾಗ ಬಂದು ಹಚ್ಚಿದವ್ರು ನೀವ.
ಹೌದು.
ನಾವೇನು ಸುಮಾರು ಅನ್ನಂಗಿಲ್ಲ.
ಹಾ ಹಾ
ಈಗ ನಮ್ಮ ಕೈಯಾಗದ ನೋಡಿ ಅಧಿಕಾರ. ಬಚ್ಚಿಟ್ಟು ಬಾಳೆ ಮಾಡವ್ರ ಹೆಣ್ಣು ಮಕ್ಕಳು, ಹೌದಿಲ್ಲ?
ಹೌದು.
ಇದ ಹಿರಿ ಮಗಳಿಗೆ ಬರ್ತದ, ಇದು ಕಿರಿ ಮಗಳಿಗೆ ಬರ್ತದ.
ಹೌದ್ರಿ ಸರ. ಹಾ ಹಾ
ಮಗ ನೌಕರಿ ಹೋಗವದ, ಈ ದುಡ್ಡು ಕೊಡಕ್ಕೆ ಮಗನಿಗೆ ಕೊಡಬೇಕು, ಮಗನಿಗೆ ಶಾಲೆ ಕಲಿಸ್ಬೇಕು, ದೊಡ್ಡ ಅಧಿಕಾರಿ ಅಂತ ನಾಗ ಮಾಡಬೇಕು.
ಹೌದು. ಹೌದ್ಲಾ? ಹೊಡಿ ಹೊಡಿ
ಅದನ್ನೆಲ್ಲ ಕನಸ್ಕೊಂಡು ಬಚ್ಚಿಟ್ಟು ಬಾಳೆ ಮಾಡೋರಂದ್ರೆ ಹೆಣ್ಣು ಮಕ್ಕಳು, ಹೌದಿಲ್ಲ?
ಹೆಣ್ಣು ಮಕ್ಕಳು. ಹೌದ್ರಿ ಸರ.
ನಿಮ್ಮಿಂದ ಏನಾಗಂಗಿಲ್ಲ, ನಿಮ್ಮ ನಿಮ್ಮ ಕೈಯಿಂದ ಏನಾಗಂಗಿಲ್ಲ, ಹೌದಿಲ್ಲ?
ಆಗಂಗಿಲ್ಲ, ನಡೆಯಂಗಿಲ್ಲ. ಹೌದು.
ಒಂದು ಸಂದರ್ಭದಲ್ಲಿ ಇಬ್ಬರು ಗಂಡ ಹೆಂಡ್ರಿದ್ರು.
ಏನ್ರಿ ಅದ? ಹೌದು.
ಗಂಡ ಪಂಚಾಯತಿ ಚೇರ್ಮನ, ಗಂಡ ಪಂಚಾಯತಿ ಚೇರ್ಮನ್ ಇವ ಇವು ಪಂಚಾಯತಿ ಚೇರ್ಮನ್ ಅದಾನ ಈ ಸದ್ದ.
ಹೌದು. ಹಾ ಹಾ ಹೌದ್ರಿ ಸರ.
ಗಂಡ ಪಂಚಾಯತಿ ಚೇರ್ಮನ್ ಇದ್ದ, ಹೇತಿ ಮನ್ಯಾಗ ಎರಡು ಮಕ್ಕಳು ಬಂಗಾರದಂತಾವು.
ಹೌದ್.
ಇಲ್ಲಿ ಒಂದು ಕುಂತೈತ್ ನೋಡಿ, ಇದೊಂದು ಇದೊಂದು ಚ ಇದನ್ನ ಏನ್ ಬಿಸ್ಕಟ್ ತಿಂತತನ ಹೌದಿಲ್ಲ?
ಹಾ ಹಾ ಬಿಸ್ಕೆಟ್ ತಿನ್ನಾಕ್ತಾನ. ಹೌದ್.
ಇಂಥದ್ದೊಂದ ಆಚೆ ಕಡೆ ಅದು ಸಿದ್ಧ ಐತ್ ನೋಡ. ಸಿದ್ಧ ಮಗ, ಈ ಸಿದ್ಧ ಮಗ ದೊಡ್ಡದಿತ್ತು.
ಕೆಳಗೆ ನಾವು.
ಇದು ಶಾನ್ ಕೋಶ್ ಇದು.
ಹಾ ಹಾ ಸಾನ್ ಕೂಸ್.
ಹಾ, ಇದು ಶಾನ್ ಕೋಶ್ ಇದು.
ಹಾ ಹಾ
ಅವ್ವ ಮಾ ಲೆಕ್ಕ ಏನ್ ಮಾಡಾಕಂತಂದ್ರ ಮನ್ಯಾಗ ಅಚ್ಚಿ ಮಾಡಾಕತ್ತಿದ್ಲು. ಅಚ್ಚಿ ಅಚ್ಚಿ ಮಾಡಾಕತ್ತಿದ್ಲು.
ಹೌದ್ರಿ ಸರ. ಹಾ ಹಾ
ಅದ ಏನಾಗಿತ್ತಂದ್ರ ಏನ್ ಗಂಡ ಪಂಚಾಯತಿ ಕೆಲ್ಸಕ್ಕೆ ಹೋಗೋಣ, ಏನೋ ಜಳಕ ಗಿಳಕ ಮಾಡಿ ಶಿಸ್ತ್ರಿ ಅರ್ಬಿಗಿರಿಗೆ ಹಾಕಿ ಗಂಡನ ವ್ಯವಸ್ಥೆ ಮಾಡ್ಬೇಕಲ್ಲ ಏನ್ರಿ.
ಮಾಡ್ಬೇಕಲ್ರಿ ಸರ.
ಜಳಕ ಮಾಡಿಸಿ ಗಂಡನೆಲ್ಲ ವ್ಯವಸ್ಥೆ ಮಾಡಿ ಇನ್ ಎರಡು ರೊಟ್ಟಿ ಬಿಸಿ ರೊಟ್ಟಿ ಮಾಡ್ಬೇಕಂತೇಳಿ ಅವ್ವ ರೊಟ್ಟಿ ಮಾಡಾಕತ್ತಿದ್ಲು.
ಹಾ ಹೌದ್.
ಇವು ಎರಡು ಹುಡುಗರು ಬಾಕಲ್ನಾಗ ಆಡಾಕತ್ತಿದ್ದು.
ಹಾ ಆಡಾಕತ್ತೀರಿ ಅವರು.
ಬಾಕಲ್ದಾಗ ಆಡಾಕತ್ತಿದ್ದು. ಅವ ಹಿರಿಯ ಹುಡುಗ ಕಟ್ಟಿ ಮೇಲೆ ಕುಂತಿದ್ದು. ಸಾಣದ ಏನತ್ತಿ ಬಹಳ ಸಾಂದಿತ್ತು, ಗುರ್ತಾಕಿರಕ್ಕೆಲ್ಲ ಇಸಿ ಮಾಡ್ತಿ. ಇಸಿ
ಹಾ ಹಾ ಇಸಿ ಮಾಡಿ.
ಇಸಿ ಮಾಡಿ ಅದ್ರಾಗ ಒಂದಕ್ಕೆ ಮಾಡ್ತಿ.
ಹೌದು. ಹೌದ್ರಿ ಸರ.
ಅದ್ರಾಗ ಒಂದಕ್ಕೆ ಮಾಡಿ ಅದನ್ನ ಕೈಯಾಡಿಸಿ ಕೈಯಾಡ್ಸಕತ್ತಿತ್ತು.
ಹಾ ಹಾ
ಹಿಂಗ ಕೈಯಾಡಿಸಿ ಇಸಿ ಬಾಯಾಗ ಹಾಕೋದು, ಹಿಂಗ ಕೈಯಾಡಿಸೋದು, ಇಸಿ ಬಾಯಾಗ ಹಾಕೋದು.
ಹೌದು.
ಇಸಿ ಅಲ್ಲ ಇದು ಚಾ ಅದಲ್ದ, ಇದು ಇಸಿ ಅಲ್ಲದ ಚಾ ಅದ.
ಹಾ ಚಾ ಚಾ. ಹೌದು.
ಇಸಿನ ಕೈಯಾಡ್ಸಕತ್ತಿತ್ತು.
ಹೌದ್ರಿ ಸರ.
ಆ ಸಿದ್ಧ ಮಗ ನೋಡಿದ, ಏ ಯಾವಾಗ ತಮ್ಮ ಇಸಿ ಮಾಡಿ ಅದ್ರಾಗ ಒಂದಕ್ ಮಾಡಿ ಹುಗ್ಗಿ ಮಾಡಿ ಅದನ್ನ ಕೈಯಾಡಿಸಿ ತಿನ್ನಕತ್ತಿದ್ದ.
ಹಾ ಹಾ
ಯಾವ ತಮ್ಮನ ಮುಕ್ಕಳಿ ತೊಳಿ ಬಾ ಅಂತೇಳಿ ಅವ್ವನ ಒದಿರಿದೆ ಅವ ಸಿದ್ಧ.
ಸಿದ್ಧ ಹೋದ್ರಿ ಅದು.
ಇದು ಇಸಿ ತಿನ್ನದು. ಇದು ಅಣ್ಣ ಅಂತಿದ್ ಇಸಿ ತಿನ್ನಕತ್ತಿತ್ತು.
ಹೌದ್ರಿ ಸರ. ಹಾ ಹಾ
ಯಪ್ಪ ನಾ ರೊಟ್ಟಿ ಮಾಡಕತ್ತನು, ಅಲ್ಲೇ ನಿಮ್ಮ ಅಪ್ಪ ಕಟ್ಟಿ ಮ್ಯಾಗ ಕುಂತಾನು, ಅವಾಗ ಹೇಳು.
ಏನಂದ್ರಿ ಸರ್ ಅವ?
ಯಾವ ಬರವಲ್ಲ ನೀನ ಬಾರಬೇ, ಬಹಳ ತಿನ್ನಕತ್ತ ಇಸಿ ಅನ್ನ ತಮ್ಮ ಅಂತ ಹೇಳಿದವ್.
ಹೌದು.
ಇಲ್ಲಪ್ಪ ರೊಟ್ಟಿ ಮಾಡ್ತ ನಿಮ್ಮ ಅಪ್ಪಗೆ ಯಾಡ, ನಿಮ್ಮ ಅಪ್ಪಗೆ ಹೇಳಣ ಅಂತ ಇವ ಅಪ್ಪಗೆ ಹೇಳಿದ.
ಹೇಳಿದ್.
ಏ ಯಪ್ಪ ಪೋ, ಏ ಯಪ್ಪ ಪೋ, ಆ ತಮ್ಮ ಐತಲ್ಲ ಇಸಿ ಮಾಡಿ ಅದ್ರಾಗ ಒಂದಕ್ ಮಾಡಿ ಅದನ್ನ ಹುಗ್ಗಿ ಮಾಡಿ ತಿನ್ನಕತ್ತತಿ, ಅವ್ವ ಅಚ್ಚಿ ಮಾಡಾಕತ್ತಾಳಂತ ನೀನ ಮುಕ್ಕಳಿ ತೊಳಿಯ ಅಂತ ಈ ಹಿರಿ ಹುಡುಗ ಹೇಳಿತಿ.
ಓ ಹಾ ಹಾ ಹೌದ್ರಿ ಸರ.
ಇವ್ರಪ್ಪ ಏನ್ ಹೇಳ್ಬೇಕು ಹೇಳೇನ?
ಏನಂತನ್ರಿ ಅವ?
ಆಗ ಮಕ್ಕಳ್ರೆ ಹೇಳಿ ಇಸಿಯಾರು ತಿನ್ರಿ ಏನಾರು ತಿನ್ರಿ, ನನಗಾಗುದೇನ?
ಹೌದ್.
ನಾ ಈಗ ಜಳಕ ಗಿಳಕ ಮಾಡಿ ಇಸ್ತ್ರಿ ಅರಿವಿ ಹಾಕೊಂಡ್ರೆ ಹೇ ನಡೆಯೋ ಮಕ್ಕಳ್ರಿ ಅಂದೇವು.
ಹಾ ಹಾ
ನೀವೆಲ್ಲ ಇಸಿ ತಿನ್ಸವ್ರು ನೀವು.
ತಿನ್ಸವ್ರು.
ನೀವು ಸತ್ಯದ ಮತ್ತಿದು ಇಸಿ ತಿನ್ಸವ್ರು ನೀವು.
ಹೌದ್ ಹೌದ್.
ಯಾರ ಕಣ್ಣೀರ್ ನೋಡ್ತಾರೇನ?
ನೋಡಂಗಿಲ್ಲ.
ಆಗ ಹುಡುಗ ಹೇಳಿದ, ಏ ಯಪ್ಪ ಯಾವ ಬೇ ಅಪ್ಪ ಬರವಲ್ಲ ಬಾಳ ತಿನ್ನಕತ್ತತಿ ನೀನ ಬಾ ಅಂದವ್.
ಏನ್ ಹೇಳ್ತಾನ್ರಿ? ಹಾ ಹಾ ಹೌದು. ಹೌದ್ರಿ ಸರ.
ಆಗ ನನ್ನವ ಹಿಟ್ಟಿನ ಕೈಲಿ ಬಂದು ಆ ಕುಸುನ ಅಂಗೈಯಾಗ ಇಟ್ಟುಕೊಂಡು ಲಿಂಗದಂಗ ಜಾಕಿ ಮಾಡೋರು ಹಡದ ತಾಯಿ ನನ್ನ.
ಹೌದು. ಹೌದ್ರಿ ಸರ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಮಕ್ಕಳಿಗೆ ತಂದೆ ಸತ್ತು ತಾಯಿ ಇರ್ಬೇಕಂತ ಮಕ್ಕಳ ಜನ್ಮಕ್ಕ.
ಹಾ ಹಾ
ಹೌದಿಲ್ಲ? ತಂದೆ ಸತ್ತು ತಾಯಿ ಇರ್ಬೇಕಂತ ಮಕ್ಕಳ ಜನ್ಮಕ್ಕ.
ಹೌದ್ರಿ ಸರ.
ಎಲ್ಲಾರು ದುಡ್ದಾರು ತಂದಾಕಿ ಮಕ್ಕಳನ್ನ ಜೀವನ ಮಾಡ್ತಾಳ ಆಕಿ.
ಜೀವನ ಮಾಡ್ತಾವ.
ಅದೇ ಮನ್ಯಾಗ ಎರಡು ಮಕ್ಕಳಿದ್ದು ಹೇಳ್ತ ಸತ್ತ ಅಂದ್ರೆ ನೀ ಮತ್ತೊಂದು ಲಗ್ನ ಹಾಕಿ.
ಹಾ ಹಾ.
ಮಕ್ಕಳ ಪರದೇಶಕ್ಕವಲ್ಲಿ, ಮಕ್ಕಳ ಪರದೇಶಕ್ಕವಲ್ಲಿ.
ಹೌದು. ಹೌದ್ರಿ ಸರ.
ಅದಿಲ್ಲ ಈ ಸದ್ದ ನಡೆದಂತದ ಇದು. ಅದಿಲ್ಲ ಹೇಂತಿ ಸತ್ತ ಕ್ಯಾಸ ಜೇರ್ಕರ್ ಎರಡು ಮಕ್ಕಳಿದ್ದು ಹೇಂತಿ ಸತ್ತಂದ್ರ ಮಕ್ಕಳ ಪರಿಸ್ಥಿತಿ ನೋಡಂಗಿಲ್ಲ.
ಹಾ ಹಾ. ನೋಡಂಗಿಲ್ಲ.
ಕಣ್ಣಾರೆ ಕಂಡಂತ ಈ ಸದ್ದ ಎಷ್ಟೋ ಮಂದಿ ಕಣ್ಣಾರೆ ಕಂಡಂತವ್ರು ಅದಾರ ಈ ಸದ್ದ ಇಲ್ಲಿ.
ಹೌದು.
ಅದಿಲ್ಲ ಅದಕ್ಕೆ ಶಾಸ್ತ್ರ ಏನದ ಅಂದ್ರ ತಂದೆ ಸತ್ತು ಮಕ್ಕಳ ಜನ್ಮಕ್ಕ ತಾಯಿ ಇರ್ಬೇಕಂತ.
ತಾಯಿ ಇರ್ಬೇಕಂತ.
ಅದಿಲ್ಲ ಅದಕ್ಕೊಂದು ದಾರಿ ತೋರಿಸುವಂತ ವ್ಯವಸ್ಥೆ ತಾಯಿ ಮಾಡ್ತಾಳ.
ಹೌದ್ರಿ. ಹೌದು.
ಇವ್ರು ಇನ್ನೊಂದು ಮಾತು ಹೇಳಿರ, ಏ ಗಂಡಂದ್ರ ಕೃಷ್ಣ ಪರಮೇಶ್ವರ ಹದಿನಾರು ಸಾವಿರ ಹೆಂಡ್ರು ಅಂತ ಹೇಳಿರ.
ಮತ್ತೇನ್ ಹೇಳಾಕ್ತಾರ ಇವ್ರು? ಹಾ ಹಾ.
ಅದು ಹದಿನಾರು ಸಾವಿರ ಹೆಂಡ್ರ ಹಿಕ್ಕಟ್ಟು ಹೇಳ್ತಾನೋ.
ಹೌದು.
ಹೆಣ್ಣು ಮಕ್ಕಳು ಒಂದು ಮನೆ ಬಿಟ್ಟು ಮತ್ತೊಂದು ಮನೆ ಬರ್ಬೇಕಾರ ಇವ್ರು ಹೇಳಿದ್ರು, ನೀ ಅದನ್ನ ನೋಡಿ ಬಂದಿ ಅಂತ ಹೇಳಿದ್ರು. ನಾವು ಅದನ್ನ ನೋಡಿ ಬಂದಿಲ್ಲ.
ಹಾ ಹಾ.
ಹೆಣ್ಣು ಮಕ್ಕಳು ನಿನ್ನ ಮನೆಗೆ ದೀಪ ಹಚ್ಚುವಂತ ವ್ಯವಸ್ಥೆಗೆ ಬಂದಾರ ಹೆಣ್ಣು ಮಕ್ಕಳು.
ಹೌದು.
ಹೌದಿಲ್ಲ? ಹೆಣ್ಣು ಮಕ್ಕಳಿಗೆ ಎಂತ ಗುಣಗಳದಾವ ನೋಡು.
ಹೌದು ಸರ. ಎಂತ ಹೋದವ್ರಿ ಸರ?
ಒಬ್ಬಾಕಿ ಹೆಣ್ಣು ಮಗಳ ಮನೆಗೆ ದೀಪ ಹಚ್ಚಬೇಕಾತಂದ್ರ ಮುಂದೆ ಕೂಸು ಹುಡ್ತದ, ಹಿಂದೆ ತಾಯಿ ಹೆಣ ಬೀಳ್ತದ.
ಹಾ ಹಾ.
ಮುಂದೆ ಕೂಸು ಹುಡ್ತದ, ಹಿಂದೆ ತಾಯಿ ಹೆಣ ಬೀಳ್ತದ.
ಏನು ತಾಯಿ ಏನ ಬೀಳ್ತತ್ತ?
ಆದ್ರೂ ಆ ಮನೆಗೆ ದೀಪ ಹತ್ತದ.
ಹೌದ್ರಿ ಸರ.
ಹೌದಿಲ್ಲ?
ಹೌದು.
ಆ ಮನೆಗೆ ದೀಪ ಹಚ್ಚಿ ತನ್ನ ದೇಹದಲ್ಲಿ ತ್ಯಾಗ ಮಾಡಿದಂತ ಈ ಸದ್ದ ಭೂಮಿ ಮೇಲೆ ಎಷ್ಟೋ ಮಂದಿ ಹೆಣ್ಣು ಮಕ್ಕಳದಾರು.
ಅದಾರ.
ಹೌದಿಲ್ಲ?
ಹೌದು.
ಈಗ ಜೇರ್ಕರ ನಿಮ್ಮವ್ರು ಹಂಗೇನಾರು ಮಾಡಿದ್ರೆ ಹೇಳ, ಮುಂದೆ ನಮ್ಮ ಅಪ್ಪ ಸತ್ತಾನ, ಮುಂದೆ ಕೂಸುಟ್ಟತೆ, ಹಿಂದೆ ನಮ್ಮ ಅಪ್ಪ ಸತ್ತಾನ ಅಂತ ಯಾವ ಶಾಸ್ತ್ರ ಆಗದ ನೀ ಹೇಳಿ ನೋಡು.
ಇದ್ರಿ ಹೇಳ. ಹೇಳ.
ಹೌದಿಲ್ಲ?
ಹೌದು.
ನೀ ಹೇಳಿದಾಗ ಟೈಮಿಂಗ್ ಕೊಟ್ಟಿದ್ ನಮ್ಗೆ ಟೈಮ್ ಟೈಮ್ ಬೇಕಾಗಿಲ್ಲ, ಯಾವಾಗ ಬೇಕಾದಾಗ ಹೇಳಿ ಬಿಡುದು.
ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಹೆಣ್ಣು ಮಕ್ಕಳು ತಾವು ಸತ್ರು ಚಿಂತಿಲ್ಲ, ಮನೆಗೆ ದೀಪ ಹಚ್ಚಿ ತಮ್ಮ ಪ್ರಾಣ ಕೊಡುವಂತ ವ್ಯವಸ್ಥೆ ಮಾಡೋರು ಯಾರಂದ್ರೆ ಹೆಣ್ಣು ಮಕ್ಕಳು.
ಹೆಣ್ಣು ಮಕ್ಕಳು ಅದಾರ.
ಇವ್ರು ಆಗಲೇ ಇನ್ನೊಂದು ಮಾತು ಹೇಳಿದ್ರು, ಕೃಷ್ಣ ಪರಮೇಶ್ವರದ ಹದಿನಾರು ಸಾವಿರ ಹೆಣ್ಣು ಎಂಟು ಮಂದಿ ಪಟ್ಟದ ರಾಣಿಯರು.
ಮತ್ತೇನ್ ಹೇಳಕ್ತಾರ ನೋಡ್ರಿ ಅವ್ರು. ಹೌದು.
ಹೌದಿಲ್ಲ?
ಆಹಾ.
ಕೃಷ್ಣ ಪರಮೇಶ್ವರ ಮಾಡಿಲಿ ಒಬ್ಬೊಬ್ಬರಿಗೆ ಹತ್ತು ಮಂದಿ ಗಂಡು ಮಕ್ಕಳು, ಒಬ್ಬೊಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದ್ದಾರೆ. ಈ ಸದ್ದ ಅಟ್ಟರೊಳಗೆ ಭೂಮಿ ಮೇಲೆ ಎಷ್ಟು ಮಂದಿ ಉಳ್ದಾರ?
ಉಳ್ದಾರ.
ಹೌದಿಲ್ಲ?
ಹೌದು.
ಈ ನೀನು ಹತ್ತನೇ ತಾರೀಕು ಮಠ ಅದಾವು, ನೀನು ಹೇಳ.
ನೀನು ಹೇಳ.
ಹೌದಿಲ್ಲ? ಈ ಸದ್ದ ಭೂಮಿ ಮ್ಯಾಲೆ ಉಳ್ದವ್ರು ಎಷ್ಟು ಮಂದಿ ಉಳ್ದಾರ ಈ ಸದ್ದ ಇರ್ಬೇಕವ್ರ ಇಲ್ಲಿ.
ಹೌದು. ಧರ್ಮ.
ಹೌದಿಲ್ಲ?
ಹೌದು.
ಆಮೇಲೆ ಇನ್ನೊಂದು ಮಾತು, ಕೃಷ್ಣ ಪರಮೇಶ್ವರ ಹದಿನಾರು ಸಾವಿರ ಕೃಷ್ಣನ ಹೆಂಡ್ರದಾರ ಕರೆ ಓಕೆ.
ಹಾ ಹಾ. ಹೌದು.
ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಇವ್ರು, ಅರ್ಜುನಗ, ಧರ್ಮಗ, ಭೀಮಗ, ನಕುಲಗ, ಸಾದೇವಗ, ಧರ್ಮರಾಜಗ ದ್ರೌಪದ ದೇವಿ ಹೆಂಡತಿಯಾಗಿ ಬಂದಾಳ.
ಮತ್ತೇನ್ ಹೇಳಕ್ತಾರ್ರಿ ಅವ್ರ? ಹಾ ಹಾ.
ಹೌದಿಲ್ಲ?
ಹೌದು.
ಇವರು ಟೈಮ್ ಖರ್ಚು ಹೋಗ್ತಿದ್ರು.
ಹೌದು.
ಟೈಮ್ ಖರ್ಚಾದ್ರು ಅವ್ರ ಹೊಟ್ಟಿಲಿ ಮಕ್ಕಳು ಹುಟ್ಟ್ಯಾವ, ಅವ್ರ ಹೆಸರ ಕೇಳೋದಿಲ್ಲ.
ಹಾ ಹಾ.
ಅರ್ಜುನಗೊಂದು ಮಗ ಅದ, ಭೀಮಗೊಂದು ಮಗ ಅದ, ಧರ್ಮಗೊಂದು ಮಗ ಅದ, ನಕುಲಗೊಂದು ಮಗ ಅದ, ಸಾದೇವಗೊಂದೊಂದು ಮಕ್ಕಳು ಬೇರೆ ಅದಾರ.
ಅದಾರಲ್ಲ.
ಇವು ದ್ರೌಪದಿಲಿಂದ ಹುಟ್ಟಿದಂತ ಐದು ಮಕ್ಕಳು ಬೇರೆ.
ಹೌದು.
ಹೌದಿಲ್ಲ?
ಹಾ ಹಾ.
ಆಮೇಲೆ ಇನ್ನೊಬ್ಬ ನೋಡಿ, ಭೀಮಗ ಇನ್ನೊಂದು ಹೆಂಡತಿ ಅದಾರ, ಅವನ ಮಗ ಬೇರೆ.
ಹೌದು.
ಅರ್ಜುನಗ ಮೂರು ಮಂದಿ ಅದಾರ, ಅಟ್ರು ಹೊಟ್ಟಿಲಿ ಮಕ್ಕಳು ಬೇರೆ ಬೇರೆ ಅದಾರ.
ಹೌದಾ?
ನಕುಲ ಸಹದೇವನ ಹೆಂಡ್ರು ಮತ್ತು ಒಬ್ಬೊಬ್ಬರು ಬೇರೆ ಅದಾರ.
ಹಾ ಹಾ.
ದ್ರೌಪದ ದೇವಿ ಇದ್ರು ಒಬ್ಬೊಬ್ಬರು ಮತ್ತೊಬ್ಬೊಬ್ಬರನ್ನ ಬೇರೆ ಹೆಂಡ್ರನ್ನ ಮಾಡ್ಕೊಂಡಿದ್ರು ಅವ್ರು.
ಹೌದ್ರಿ ಸರ.
ಅವ್ರು ಹೌದಿಲ್ಲ?
ಹೌದ್.
ಅವ್ರು ಮಾಡ್ಕೊಂಡಿದ್ರು.
ಹಾ ಹಾ.
ಆಗ ಅರ್ಜುನಗೂ ಮೂರು ಮಂದಿ ಹೆಂಡ್ರ, ಅರ್ಜುನಗ ಮೂರು ಮಂದಿ ಹೆಂಡ್ರು.
ಹಾ ಹಾ ಹೌದು.
ಹೌದಿಲ್ಲ? ಅವ್ರ ಹೊಟ್ಟಿಲಿ ಮಕ್ಕಳು ಹುಟ್ಟಿದಾವ, ಮುಂದಿನ ಪಾಳ್ಯಕ್ಕೆ ಆ ಮಕ್ಕಳ ಹೆಸರು ಹೇಳ್ಬೇಕು ನೀ.
ಹೇಳ.
ಹೌದಿಲ್ಲ?
ಹೌದು.
ನೀನು ಹೇಳಿ ಪಾಳ್ಯಕ್ಕೆ ಹಚ್ಚಿ ನಿನ್ನಂತೆ ಬಂದೀವಂತ ಹೇಳಿ.
ಹಾ ಹಾ ಹೌದು.
ಹೌದಿಲ್ಲ? ಧರ್ಮನ ಮಗ ಯಾವ, ಭೀಮನ ಮಗ ಯಾವ, ನಕುಲನ ಮಗ ಯಾವ, ಸಾದೇವನ ಮಗ ಯಾವ, ಈ ಸದ್ದ ಅವ್ರು ಏನ್ ಮಾಡಾಕತ್ತಾರು?
ಅವ್ರದ್ದು ಹೇಳ.
ಇಟ್ಟು ದಿನ ಏನ್ ಕೇಳ್ತಾ ಇದ್ನಂದ್ರ, ಅರ್ಜುನ್ ಎಲ್ಲಿದಾನೋ, ಭೀಮ್ ಎಲ್ಲಿದಾನೋ, ನಕುಲ್ ಎಲ್ಲಿದಾನೋ, ಸಾದೇವ್ ಎಲ್ಲಿದಾನೋ, ಈ ಸದ್ದ ಕಲಿಯುಗದಾಗ ಎಲ್ಲಿದಾರ ಅಂತ ಕೇಳ್ತಿದ್ನಿ.
ಹಾ ಹಾ ಹೌದು.
ಈ ಸದ್ದ ಕಲಿಯುಗದಾಗ ಅದಾರ ಅವ್ರು.
ಹೌದು ಅದಾರ.
ಈ ಸದ್ದ ಭೂಮಿ ಮೇಲೆ ಇಲ್ಲಿ ಅದಾರ ಅಂತ ನಾವೆಲ್ಲ ಕುಂತೀವಿ.
ಹೌದ್ರಿ ಸರ.
ಹೌದಿಲ್ಲ? ಅದೇ ರೀತಿ ಅವ್ರಿಗೆ ಒಂದೊಂದು ಮಕ್ಕಳದಾವ.
ಹಾ ಹಾ
ಅವ್ರಿಗೆ ಅಕ್ಕಿ ಹೊಟ್ಟಿಲಿ ಐದು ಮಂದಿ ಗಂಡ ಮಕ್ಕಳು ಹುಟ್ಟಿದಾರ.
ಹೌದು.
ದ್ರೌಪದ ದೇವಿಲಿ ಐದು ಮಂದಿ ಮಕ್ಕಳು ಹುಟ್ಟಿದಾರ. ಪಂಚ ಪಾಂಡವರಿಗೆ ಐದು ಮಂದಿ ಒಬ್ಬೊಬ್ಬ ಒಂದೊಂದು ಗಂಡ ಮಕ್ಕಳು ಗಂಡು ಮಕ್ಕಳು ಹುಟ್ಟಿದಾವ.
ಹೆಣ್ಣು ಮಕ್ಕಳು.
ಹೌದಿಲ್ಲ?
ಹೌದ್ರಿ ಸರ.
ಗಂಡು ಮಕ್ಕಳು ಹುಟ್ಟಿದಾವ. ಈಗ ನಿನ್ನ ಗಂಡ ಮಕ್ಕಳು ಯಾವ ನಿನ್ನ ಹುಟ್ಟಿದವರು ಮುಂದಿನ ಪೇಳೆಕ್ ನೀ ಅವನ್ ಹೇಳ.
ಹೇಳು.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ಹೆಣ್ಣ ಜಗದ ಕಣ್ಣು ಜಗದ ರಕ್ಷಕರು. ಹೆಣ್ಣು ಮಾಡಿದ್ರೆ ಹೆಣ್ಣು ಮನಸ್ಸು ಮಾಡ್ಕೊಂಡು ಬೇಕಾದ ಸಾಧನೆ ಮಾಡಬಹುದು.
ಬೇಕಾದ್.
ನಾವು ಹಗಲೆಲ್ಲ ಹಿಂದಿಂದ ಹೇಳ್ಕೊಂಡು ಹೋಗಂಗಿಲ್ಲ, ವಿಷಯಗಳು ಮುಂದೆ ತಗೊಂಡು ಬರಬೇಕಾಗ್ತದ.
ಹಾ ಹಾ ಮುಂದೆ ಬರ್ಬೇಕಲ್ಲ.
ಹೌದಿಲ್ಲ?
ಹೌದು.
ಆಗಳೇ ಒಂದು ಮಾತು ಹೇಳಿದ್ರಿ ಇವ್ರು. ಒಬ್ಬ ಕೆನ್ನ ಮಗಳ ಗಂಡ ಹೆಂಡ್ರಿದ್ರು.
ಹೌದು.
ಮದುವೆ ಹಂದ್ರದಾಗ ಹಾವು ಕಡದು ಸತ್ಲು.
ಹಾ ಹಾ ಹೌದು.
ಸತ್ತ ಅವ ಗಂಡ, ಅವನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟಿದಾನ ಅನ್ನುವಂತ ವಿಷಯ ಹೇಳಿದ್ರು.
ಹೌದು.
ಸತ್ತ ಗಂಡನ ಕೂಡ ಭೋಗ ಮಾಡಿ ಗಂಡ ಮಗನ ಹಡಿಯುವಂತ ವ್ಯವಸ್ಥೆ ಮಾಡಿದಕ್ಕಿನ ಮಾಡಿದಕ್ಕಿನ ನೀ ಏನಾರ ಮಾಡಿಯೇನ?
ಹಾ ಹಾ ಹೌದು.
ನೀ ಮಾಡಿದ್ರೆ ಹೇಳು.
ಮಾಡಿಲ್ಲ.
ಪಾರ್ವತ ದೇವಿ ವ್ರತ ಮಾಡಿದಾಕಿನ, ನನಗ ವರ ಪಡ್ಕೊಂಡಾಕಿನ, ಆ ಮಗನ ಹಡದಾಕಿನ, ಹದಿನೆಂಟು ಪುರಾಣ ನಾಲ್ಕು ವೇದ ಆರು ಶಾಸ್ತ್ರಗಳನ್ನು ತಯಾರು ಮಾಡಿಸಿದಾಕಿನ, ನಾಲ್ಕು ವೇದಗಳನ್ನು ತಯಾರು ಮಾಡಿದವ ನನ್ನ ಮಗ.
ಹೌದ್ರಿ ಸರ. ಹಾ ಹಾ ಹೌದು. ಹೌದ್ರಿ ಸರ.
ಹಂಗ ಅಂತ ಅಂತ ಮಗ ಅಲ್ಲ.
ಹೌದು.
ಹೌದಿಲ್ಲ? ಶ್ರೇಷ್ಠವಾದ ಮಕ್ಕಳನ್ನ ಭೂಮಿ ಮೇಲೆ ಹಡದವ್ರು ನಾವೇ ಹೆಣ್ಣು ಮಕ್ಕಳನ್ನ.
ಹಾ ಹಾ
ಹೌದಿಲ್ಲ? ಮುಂದಿನ ಪಾಳ್ಯಕ್ಕೆ ಏನೇ ಬೇಡ, ನಮ್ಮಪ್ಪ ಮುಂದೆ ಹೆಂಗ್ ಹಡದಾಳ ನಮ್ಮ ಹೆಣ್ಣು ಮಕ್ಕಳು ಹಡದು ತಮ್ಮ ಜೀವ ಯಾವ ರೀತಿ ಬಲಿ ಕೊಡ್ತಾರಲ್ಲ ಹಂಗ ನಿಮ್ಮವ್ರು ಯಾರು ಮಾಡಿದ್ರು ಹೇಳ.
ಹೇಳ.
ಇವ ಆಗಲೇ ಜರ ಎಂಬುದು ಚೀಲದ ಹಗಲೆಲ್ಲ ಹೇಳಬೇಡ, ಅದನ್ನ ಮುಗಿದು ಹೋದ ಅಧ್ಯಾಯ ಅದು. ಹೌದಿಲ್ಲ?
ಮುಗಿದ ಸುದ್ದಿ ಅದು. ಹಾ ಹಾ
ಮುಗದೈತೆ ಸುದ್ದಿ. ಹೌದಿಲ್ಲ? ಆಮೇಲೆ ತಮ್ಮ ಈ ಒಂದು ವಿಷಯ ಹೇಳಿದ್ದೀನಿ. ಚೆನ್ನಮ್ಮ ಸತ್ತ ಗಂಡನ ಮದುವೆಯಾಗಿ ಸತ್ತವನ ಮದುವೆಯಾಗಿ ಹೊಳ್ಳೆವನ ಪುನರ್ಜನ್ಮ ಮಾಡ್ಕೊಂಡು ಬಂದಾಳ ಅನ್ನುವಂತ ವಿಷಯ ಹೇಳಿನಿ.
ಹೌದು. ಹೌದ್ರಿ ಸರ.
ಇದು ದೃಷ್ಟಾಂತ. ಇದು ಹದಿನೆಂಟು ಪುರಾಣದಾಗ ಬರಂಗಿಲ್ಲ.
ದೃಷ್ಟಾಂತ.
ನೀನು ಒಂದಷ್ಟು ವಿಷಯಗಳನ್ನ ಹಾಡಿ.
ಹೌದು.
ಕರೋನಾ, ಬಿ ಪಿ, ಶುಗರ ಇಂಥವೆಲ್ಲ ಬರಂಗಿಲ್ಲ.
ಅದೆಲ್ಲ ಯಾಕೆ ಬರ್ತತೆ?
ಇವು ಜನರಿಗೆ ಮನೋರಂಜನೆ ಇವು.
ಹಾ ಹಾ ಹೌದ್ರಿ ಸರ.
ಅದೇ ರೀತಿ ಇನ್ನೊಂದು ದೃಷ್ಟಾಂತ ಕೊಡ್ತಾನ. ಈ ಸದ್ಯ ಇಬ್ಬರು ಗಂಡ ಹೆಂಡ್ರಿದ್ರು.
ಹೌದು.
ಗಂಡ ಹೆಂಡಿದ್ರು ಒಬ್ಬರ ಒಬ್ಬ ಸಾವಕಾರ ಮನೆಯ ಕೆಲಸ ಮಾಡ್ತಾ ಇದ್ರು.
ಹಾ ಹಾ
ಒಬ್ಬ ಸಾವಕಾರ ಮನೆಯ ಕೆಲಸ ಮಾಡ್ತಾ ಇದ್ರು.
ಹೌದ್ರಿ ಸರ.
ಅಲ್ಲಿ ಏನಾಗಿತ್ತಂದ್ರ ಆ ಹೆಣ್ಣು ಮಗಳ ರೂಪ ಅನನ್ಯವಾದಂತ ಶ್ರೇಷ್ಠವಾದಂತ ರೂಪ ಇತ್ತಕ್ಕಿದು.
ಹಾ ಹಾ ಹೌದ್ರಿ.
ರೂಪಿಂದ ಒಬ್ಬ ಶ್ರೀಮಂತನ ಮನೆ ಕೆಲಸ ಮಾಡ್ತಾ ಇದ್ರು. ಸಾಹುಕಾರ ಏನು ಮಾಡಿದ ಅಂದ್ರೆ ಹೆಣ್ಣು ಮಗಳ ಮೇಲೆ ಮನಸ್ಸು ಮಾಡಿದ.
ಮನಸ್ಸು ಮಾಡಿದ.
ಹೆಣ್ಣು ಮಗಳ ಮೇಲೆ ಮನಸ್ಸು ಮಾಡಿದ.
ಹೌದು.
ಮನಸ್ಸು ಮಾಡಿಲ್ಲ, ನೀ ನನ್ನವಳಾಗು, ನಿನಗೆ ಬೇಡಿದ್ದು ಕೊಡ್ತನು, ನಿನಗೊಂದು ಐದಾರು ಎಕರೆ ಹೊಲ ಹಚ್ತನು, ನಿನಗೆ ಏನು ಹೇಳ್ತಾರೆ ಎಲ್ಲ ಆಭರಣ ಮಾಡಿಸಿಕೊಡ್ತನು, ನಾ ಹೇಳಿದಂಗ ನೀ ಕೇಳು ಅಂತೇಳಿ ದಿನ ಹೆಣ್ಣು ಮಗಳನ್ನ ಕಾಡಾಕತ್ತಿದ.
ಹಾ ಹಾ. ಹೌದು.
ಆ ಹೆಣ್ಣು ಮಗಳು ಹೇಳ್ತಾಳ, ಯಪ್ಪ ನಿನ್ನ ಮನೆಯಾಗ ಮಗಳಿದ್ದಂಗ ನಾ, ನನ್ನ ಸರಿ ಸಮಾನ ನಿನ್ನ ಮನೆಯಾಗ ಒಂದು ಮಗಳದ, ನಿನ್ನ ಮನೆಯಾಗ ಮಗಳಿದ್ದಂಗ ನಾನು ಯಪ್ಪ ನಿಮ್ಮಂತ ಶ್ರೀಮಂತರ ಕಣ್ಣ ನಮ್ಮ ಬಡ ಹೆಣ್ಣು ಮಕ್ಕಳ ಮೇಲೆ ಬೀಳಬಾರದು.
ಕಾಡಕತ್ತಿದ್ಲ. ಏನ್ ಹೇಳ್ತಾಳ್ರಿ ಆಕೆ? ಹೌದು ಹೌದು.
ನಮಗ ಊರಾಗ ಮನಿ ಇಲ್ಲ, ಸೀಮ್ಯಾಗ ಹೊಲ ಇಲ್ಲ, ನಿಮ್ಮ ನಿಮ್ಮ ಮಗಳಾಗಿ ನಾನು ಈಗ ನಿಮ್ಮ ಮನೆ ಕೆಲಸಕ್ಕೆ ಬರ್ತೇನೆ, ಯಪ್ಪ ನನ್ನ ಮೇಲೆ ಮನಸ್ಸು ಮಾಡಬೇಡ್ರಿ ಅಂದಾಗ ಸಾವುಕಾರ ಬಿಡದಿಲ್ಲ.
ಹೌದ್ರಿ ಸರ. ಬಿಡ್ಲಿಲ್ಲ.
ಇಲ್ಲ ನೀ ಏನ್ ಹೇಳ್ರಿ ಕೇಳಂಗಿಲ್ಲ, ಒಟ್ಟ ನೀ ನನ್ನವಳು ಆಗ್ಬೇಕಂತ ದಿನ ಕಾಡಾಕತ್ತಿದ.
ಕಾಡಕತ್ತಿದ್ದ.
ಹಿಂಗಾದ್ರೆ ದಿನ ಅವನ ಹೊಲಕ್ಕೆ ನಾ ಕೆಲಸಕ್ಕೆ ಹೋಗ್ಬೇಕು, ಹೀಗಾದ್ರೆ ನನ್ನನ್ನು ಬಿಡಂಗಿಲ್ಲ ನೀವು, ಇದಕ್ಕೆ ಏನಾರು ಒಂದು ದಾರಿ ಮಾಡ್ಬೇಕಂತ ಹೆಣ್ಣು ಮಗಳು ವಿಚಾರ ಮಾಡಿದ್ಲು.
ಹೌದು. ಹಾ ಹಾ. ಏನ್ ಮಾಡ್ತಾಳ್ರಿ ಸರ?
ಇಲ್ರಿ ಸಾವುಕಾರ, ನೀವು ಭಾಳ ದಿನ ಆತ್ ನನ್ನ ಕಾಡಾಕತ್ತಿ, ಇವತ್ತ ಸಂಜಿಗೆ ನಮ್ಮ ಮನೆಗೆ ಊಟಕ್ಕೆ ಬರ್ರಿ, ಆ ಹತ್ತು ಗಂಟೆ ನಂತರ ಊಟ ಮಾಡಿ ನನ್ನ ಗಂಡನ ಹೊರಗೆ ಮನಗಿಸ್ತನು, ನಾವಿಬ್ರು ಒಳಗೆ ನಾಟಕ ಮಾಡೋನು ಅಂತ ಹೇಳಿದ್ಲು.
ಹೌದಲ್ಲ. ಹಾ ಹಾ. ಹೌದು. ನಾಟಕ ಮಾಡೋನು.
ನೋಡಿ, ಹೆಣ್ಣು ಮಕ್ಕಳಲ್ಲಿ ಅಂತ ಒಂದು ಶ್ರೇಷ್ಠವಾದಂಥ ಬುದ್ಧಿ ಇರ್ತದ.
ಹೌದ್ರಿ ಸರ.
ಆ ಬಂಧನದಿಂದ ಯಾವ ರೀತಿ ಬಿಡುಗಡೆ ಆಗಬೇಕು.
ಹಾ ಹಾ.
ಆಗ ಸಾವುಕಾರಗ ಬಹಳ ಆನಂದ ಆತು.
ಹೌದು.
ಸಾವುಕಾರಗ ಬಹಳ ಆನಂದ ಆತು ಮಾಸ್ತರ, ಬಹಳ ಖುಷಿ ಅದ, ಬಹಳ ಖುಷಿ ಅದ.
ಖುಷಿ ಆದ್ರಿ ಸರ. ಹೌದು.
ಇವತ್ತ ಬಾ ಅಂದಳು, ಒಟ್ಟ ಬಿಡಂಗಿಲ್ಲ ಆಕಿನಂತ ಮಗ ಫುಲ್ ಟಿಪ್ ಟಾಪ್ ಹಾಕೊಂಡು ಸೇಂಟ್ ಗಿಂಟ್ ಹೊಡ್ಕೊಂಡು ಹತ್ತು ಗಂಟೆ ಆತು ಮಾಸ್ತರ.
ಹಾ ಹಾ. ಹೌದು.
ಆ ಅಕ್ಕಿ ಮನೆಗೆ ಬರ್ಬೇಕನ್ನೋರಾಗ ಈ ಹೆಣ್ಣು ಮಗಳು ಏನ್ ಮಾಡ್ಯಾಳ, ತನ್ನ ಗಂಡ ಊಟ ಮಾಡಿಸಿ ಕಟ್ಟಿ ಮೇಲೆ ಕುಂದ್ರಿಸ್ಬೇಕಂತೇಳಿ ಗಂಡನ ಊಟಕ್ಕೆ ಕರೆದಳು.
ಹಾ ಹಾ.
ಇಲ್ಲ ಸ್ವಾಮಿ, ಮತ್ತ ಗಂಡ ಆ, ನೀವು ಊಟಕ್ಕೆ ಬರ್ರಿ, ಸಾವುಕಾರ ಊಟಕ್ಕೆ ಬರ್ತಾನೋ, ಈಗ ನೀವು ಮೊದಲು ಊಟ ಮಾಡಿ ಹೊರಗೆ ಕಟ್ಟಿ ಮೇಲೆ ಕುಂದ್ರು ಅಂತ ಗಂಡಗೆ ಊಟ ಊಟಕ್ಕೆ ಕೊಡಾಕತ್ತಿಳು.
ಊಟ ಕೊಟ್ರಿ ಸರ.
ಒಂದು ನಾಲ್ಕೈದು ಚಜ್ಜಿ ರೊಟ್ಟಿ ಮುರಿದು ಹಾಕಿಳು, ಒಂದಿಟ್ಟು ಬಾಣ ಹಾಕಿಳು, ಒಂದಿಟ್ಟು ಹಸಿ ಖಾರ ಹಾಕಿಳು, ಈಡಾಗ ಒಂದು ಅರ್ಧ ಚರಿಗೆ ಆಮ್ರ ಹಾಕಿಳು, ದೊಡ್ಡ ಗಂಗಾಳದಾಗ ಹಾಕಿ ಕೊಟ್ಲು.
ಹಾ ಹಾ.
ಅವ ತಿನ್ನವ ಗಂಡ ಒಂದು ಇಟ್ಟು ಎರಡು ರೊಟ್ಟಿ, ಒಂದು ಒಂದಿಟ್ಟು ಅನ್ನ ಉಣ್ಣವ.
ಅಂದ್ರ ಬಗ್ಗೆ ಇರ್ತಿ.
ಈಗ ಇಬ್ರು ಮೂರು ಮಂದಿ ನೋಟ ಒಮ್ಮೆ ಹಾಕಿಬಿಟ್ಲು ತಡೆ ತಾಟ್ಯಾಗ.
ಹಾ ಹಾ. ಸಮಸ್ಯೆ ಆತಲ.
ಒಮ್ಮೆ ತಾಟ್ನ್ಯಾಗ ಹಾಕಿಳು. ಇವ ಗಂಡ ಏನ್ ಮಾಡಿದ, ಊಟ ಮಾಡಿದ, ತನ್ನ ನೀಗಿದಟ್ಟು ಊಟ ಮಾಡಿ ಅದರ ಕೈ ತಕೊಳಕತ್ತಿದ್ದ. ಸ್ವಾಮಿ ಅದರ ಕೈ ತೊಳ್ಕೊಬೇಡ, ಅದನ್ನ ಹಂಗ ಸರಿಸಿಡು, ಆ ಸಾವುಕಾರ ಬಂದು ಕುಂತ ಅವನು ಒಳಗ್ ಕಳಸು ಊಟಕ್ಕಂತ ಹೇಳಿದ.
ಹೌದು. ಹಾ ಹಾ.
ಆ ಗಂಡ ಸಾಕು ಬಿಟ್ಟದ್ ಎಂಜಲು ದಡಿ ಹಂಗ ಇಟ್ಟು ಎಲ್ಲ ಕಿವುಚಾಡಿ ಬಿಟ್ಟಿದ್ದ ಅವನನ್ನ, ಎಲ್ಲ ಹಾಕಿ ಗಡಿ ಮೇಲ್ಸಿ ಬಿಟ್ಟಿದ್ದ ಅದನ್ನ ಹಂಗ ತೆಗೆದಿಟ್ಲು.
ಹೌದ್ರಿ ಸರ. ಹಾ ಹಾ.
ಆಗ ಸಾವುಕಾರ ಬಂದ.
ಬಂದ.
ಆ ಸಾವುಕಾರ ಬರ ಅಂತೆ ಹೆಣ್ಣು ಮಗಳು ಹೇಳಿದ್ದು, ಗಂಡ ಹೇಳಿದ, ಇಲ್ರಿ ಮತ್ತೆ ನೀವು ಒಳಗ್ ಹೋಗ್ರಿ, ನಮ್ದು ಊಟ ಆಗೈತಿ, ನೀನು ಊಟ ಮಾಡ್ಬೇಕಂತ ನಮ್ಮ ಮನ್ಯಾಗ ನೀನು ಎಲ್ಲ ರೆಡಿ ಮಾಡಿ ಇಟ್ಟಾಳ ನಮ್ಮ ಅಕ್ಕಿ, ನೀವು ಊಟಕ್ಕೆ ಹೋಗು ಅಂತೇಳಿ ಸಾವುಕಾರದಾಗ ಇವ್ ಹೇಳಿದ ಗಂಡ.
ಏ ಹೌದ್ ಹೌದ್ರಿ ಸರ.
ಆ ಹೆಣ್ಣು ಮಗಳು ಒಂದು ಚರಿಗೆ ನೀರು ಕೊಟ್ಲು.
ಹೇಳ್ತಾಳ್ರಿ ಸರ. ಹೌದು.
ಸಾವುಕಾರ ಕೈಕಾಲ ಮರ ತಕ್ಕೊಂಡ. ಹೆಣ್ಣು ಮಗಳು ಒಂದು ಕಂಬಳಿ ಹಾಸಿದ್ಲು.
ಹಾ ಹಾ. ಹೌದು.
ಕಂಬಳಿ ಹಾಸಿ ಇಲ್ರಿ ಮತ್ತ ಊಟ ಮಾಡ್ರಿ, ಊಟ ಮಾಡಿದ್ದೆ ನಾವ್ ಇಬ್ರು ನಾಟಕ ಮಾಡೋನು, ನನ್ನ ಗಂಡ ಅಂಕಾರ ಹೊರಗದಾನು ಅಂತ ಹೇಳಿದ್ಲು.
ಹಾ ಹಾ.
ಮಗ ಖುಷಿ, ಬಹಳ ಖುಷಿ ಅದ.
ಖುಷಿ ಆದ.
ಖುಷಿ ಹಿಡಿಸಲಾರ್ದಂತ ಆನಂದ ಆತ ಮಗಗ, ಹಿಡಿಸಲಾರ್ದಷ್ಟು ಆನಂದ ಆತ ಮಗನ.
ಹಳೆ ಹಳೆ. ಹೌದು.
ಆಗ ಹೆಣ್ಣು ಮಗಳು ವಿಚಾರ ಮಾಡಿಲು, ಇಲ್ರಿ ಊಟ ಮಾಡ್ತೀರಿ ಅಂದ್ರೆ ಹೇ ಊಟ ಕೊಡ ಅಂದ. ಆಗ ಗಂಡ ಸಾಕು ಬಿಟ್ಟು ಎಂಜಲು ಜಡಿ ಇತ್ತಲ್ಲ, ಅದ್ರ ಮುಂದೆ ಸರಿಸಿದ್ಲು.
ಸರಿ ಸರ್. ಹಾ ಹಾ
ಗಂಡ ಎಂಜಲು ಬಿಟ್ಟು ಸಾಕು ಎಂಜಲು ದಡಿ ಗಂಡನ ಮುಂದೆ ಸರಿಸಿದ್ಲು.
ಹೌದ್ರಿ ಸರ.
ಆಗ ಇವು ನೋಡಿದ, ಏನ ನಿನ್ನ ಮಂಗ್ಯ ಒಂದ, ಇದು ನಿನ್ನ ಗಂಡ ಬಿಟ್ಟು ಎಂಜಲು ಜಡಿ ಎಲ್ಲ ಕಿವುಚಾಡಿ ಬಿಟ್ಟಾನ.
ಏನ್ ಮಾಡ್ತಾನಿವ? ಆಹಾ ಹೌದು
ಅನ್ನ ಸಾರ ಕಿಚಡಿ ಖಾರ ಎಲ್ಲ ಕಿವುಚಾಡಿದಾನ ಇದನ್ನ.
ಹೌದು
ನನ್ನ ಮನೆಯಾಗ ತುಪ್ಪದಾಗ ಕೈ ತೊಳಿ ಅವನ, ನಿನ್ನ ಗಂಡ ಬಿಟ್ಟು ಎಂಜಲ್ ದಡಿ ತಿನ್ನಂದಿ ನಿನ್ನ ಮಂಗ್ಯ ಅಂದ.
ಹೌದ್ರಾ? ಹೇ ಮಂಗ್ಯ ಮೋಳ.
ಹೌದಿಲ್ಲ?
ಹೌದು
ನಿನ್ನ ಗಂಡ ಬಿಟ್ಟಿದ್ ಎಂಜಲ್ ದಡಿ ತಿನ್ಲಿ ಅಂದ.
ಹೌದ್ರಿ ಸರ.
ಅದಕ್ಕೆ ತಮ್ಮ ಹೆಣ್ಣು ಮಕ್ಕಳು ಸರುಬಟ್ಟ ಸರಿತಾರ. ಗ್ವಾಡಿ ಹತ್ತಿ ಅಂದ್ರೆ ಸರಿಯಾಕ ಬರಂಗಿಲ್ಲ.
ಸರಿಯಾಗಿ ಬರೋಂಗಿಲ್ಲ.
ಮ್ಯಾಲೆ ಎದ್ದೋಳು ಮುಡ್ದಾರ ಅಂದ್ಲಕ್ಕೆ, ಎದ್ದೇಳು ಮ್ಯಾಲಕ್ಕ ಅಂದ್ಲಿ.
ಹೌದು ಸರ. ಹಾ ಹಾ
ಈ ಪಂಚಭೂತ ಸರ್ವೀರ್ನ ಗಂಡ ಎಲ್ಲಿ ಬೇಕಾದಲ್ಲಿ ಆಲಂಗಿಸಿದಾನ, ಎಲ್ಲಿ ಬೇಕಾದಲ್ಲಿ ಮುಟ್ಟಿದಾನ, ಎಲ್ಲಿ ಬೇಕಾದಲ್ಲಿ ಮುದ್ದು ಕೊಟ್ಟುದಾನ, ಎಲ್ಲಿ ಬೇಕಾದಲ್ಲಿ ಅಪ್ಪಗೊಂದು ತೆಕ್ಕ್ಯಾದ ಬೆಲ್ಲ ಕೊಟ್ಟುದಾನ.
ಹೌದು. ಹೇಳಿ ಹೇಳಿ. ಹಾ ಹಾ ಹೌದು
ಈ ಪಂಚಭೂತ ಸರ್ವೀರ್ ನನ್ನ ಗಂಡ ಅವಯವಗಳನ್ನು ಮುಟ್ಟಿ ಎಲ್ಲ ಆಲಂಗಿಸಿಕೊಂಡುದಾನ.
ಹೌದ್ರಿ ಸರ.
ಇದನ್ನು ಉಂಡವನು ಅವನೇ, ಅದನ್ನು ಉಂಡವನು ಅವನೇ.
ಹಾ ಹಾ ಹೌದಲ್ಲ?
ಹೌದಿಲ್ಲ?
ಹಾ ಹಾ
ಶೇರ್ಕರ್ ನಿಮ್ಮ ಅಪ್ಪನ ಮಗ ಆದೆ ಅಂದ್ರ ನನ್ನ ಗಂಡ ಬಿಟ್ಟು ಎಂಜಲ ದೇಡಿ ಉಣ್ಣು, ಇದಕ್ಕೆ ಬಂದ ಕೈ ಹೆಚ್ಚ ಅಂದಾಗ ನಿಮ್ಮ ಅಪ್ಪನ ಮಗ ನೀ ಅಂದ್ಲಕ್ಕೆ ಉಣ್ಣದನ.
ಉಣ್ಣ. ಹೌದು. ಉಣ್ ಪೈಲ.
ಹೌದಿಲ್ಲ? ಅದು ನನ್ನ ಗಂಡ ಬಿಟ್ಟು ಎಂಜಲ ದೇಡ, ಇದು ನನ್ನ ಗಂಡ ಬಿಟ್ಟು ಎಂಜಲ ದೇಡಿ.
ಹೌದು. ಮುಂದೇನು ಹತ್ತಿ ಹೇಳ.
ಆಗ ತಮ್ಮ ಸಾವುಕಾರ ತನ್ನ ಗಲ್ಲ ಗಲ್ಲ ಬಡ್ಕೊಂಡು, ಇವಾ ನಿನ್ನ ಮೇಲೆ ಮನಸ್ಸು ಮಾಡಿದ್ ನನ್ನ ತಪ್ಪಾಗ್ಯದ, ಇನ್ನು ಪರಸ್ತ್ರೀ ಹೆಣ್ಣು ಮಕ್ಕಳನ್ನ ತಾಯಿ ರೂಪದಾಗ ನೋಡ್ಕೊಳ್ಳುವಂತ ಹೆಣ್ಣು ಮಗಳು ಕಾಲಿಗೆ ಬಿದ್ದು ಸಾವುಕಾರ ತನ್ನ ಮನೆಗೆ ಹೋದ.
ಹೌದು ಹೌದ್ರಿ ಸರ. ಸಾಷ್ಟಾಂಗ ನಮಸ್ಕಾರ ಮಾಡಿದ.
ಹೌದಿಲ್ಲ?
ಹೌದು
ಇಂಥ ವಿಷಯಗಳನ್ನು ಹೇಳು, ನಿನಗೆ ಬೇಡ ಅನ್ನಂಗಿಲ್ಲ.
ಹೌದ್ರಿ ಸರ. ಬೇಡ ಅನ್ನಂಗಿಲ್ಲ.
ಹೌದಿಲ್ಲ? ಅಲ್ಲಿ ಕುಂತಾದೇವಿ ಐದು ಮಂದಿ ಪಂಚ ಪಾಂಡವ್ರನ್ನ ಹಡದಾಳ ಅಂತ ಹೇಳಿನಿ.
ಹೌದು.
ನೀ ಏನ್ ಹೇಳಿದಿ? ಆ ಆ ಚೀಲದಾಗ ಬೀಜ ಹಾಕಿದವ್ರು ನಾವು ಅಂತ ಹೇಳಿನಿ.
ಆಹಾ
ಆ ಬೀಜದಾಗ ಚೀಲದಾಗ ಬೀಜ ಹಾಕ್ಬೇಕ ಹಾಕಂತೇಳಿ ನಿನ್ನ ಮದುವೆ ಮಾಡ್ಕೊಂಡು ನಿನ್ನ ಮನೆಗೆ ಬಂದನ್ನ.
ಹೌದಲ್ಲ?
ನೀ ಯಾಕೆ ಚೀಲದಾಗ ಬೀಜ ಹಾಕದಿಲ್ಲ?
ಹಾಕ್ಲಿಲ್ಲ.
ಹೌದಿಲ್ಲ? ನಿನಗೆ ಬ್ಯಾಡ ಅಂದಿದ್ನಿ, ನಿನಗೇನು ಬರಬ್ಯಾಡ ಅಂದಿದ್ನು, ನಿನ್ನೇನು ಮುಟ್ಟು ಬ್ಯಾಡ ಅಂದಿದ್ನು, ನಿನಗೇನು ಅಂದಿಲ್ಲ.
ಆಹಾ ಹೊಡೆ ಹೊಡೆ ಅಂದ್ರಿಕಿಲ್ಲ. ಅಂದಿಲ್ಲ.
ಬಾರೋ ನನ್ನ ರಾಜಾನೆ. ಇಲ್ಲ ಇಲ್ಲ, ನೀನು ಮುಟ್ಟಿರಿ ನನಗೆ ಮರಣ ಐತಿ ಅಂದವ ನೀನ.
ರಾಜ ಬಾರ ಅಂತಂದಿದ್ದೆ.
ಆ ಹೆಣ್ಣು ಮಗಳು ಅಲ್ಲಿ ಕೌರವ್ರು ನೂರ ಒಂದು ಮಂದಿ ಕೌರವ್ರು ಹುಟ್ಟಿದಾರ.
ಹೌದು
ಆ ಮನೆಗೆ ದೀಪ ಹತ್ತಿ, ಈ ಗಂಡನ ಮನೆಗೆ ದೀಪ ಹಚ್ಚಬೇಕಾದ್ರೆ ನಾ ಸ್ವಂತ ಮಕ್ಕಳು ಹಾಡಿಬೇಕಂತೇಳಿ ಗಂಡನ ಮುಂದೆ ಕುಂದಿರ್ಸ್ಕೊಂಡು ಗರ್ತಿ ಗಂಗಮ್ಮ ಐದು ಮಂದಿ ಗಂಡ ಮಕ್ಕಳು ಹಾಡ್ದಾಳ.
ಹೌದು. ಹಾ ಹಾ ಹೌದು ಹೌದ್ರಿ ಸರ.
ನೀ ಅಲ್ಲೇ ಅದೇ, ನಾ ಇಲ್ಲೇ ಅದನ. ಐದು ಮಂದಿ ಮಕ್ಕಳು ಹಾಡ್ದೀವಿ ನಾವು.
ಹೌದು.
ಇವ್ರು ಹೇಳ್ತಾರ ಸೂರ್ಯನ ಮಂತ್ರ, ಅಗ್ನಿ ಮಂತ್ರ, ವಾಯು ಮಂತ್ರ, ಯಮದೇವರ ಮಂತ್ರ, ಐದು ಮಂತ್ರದಿಂದ ನೀ ಮಕ್ಕಳ ಹಾಡಿದಿ ಅಂತ ಹೇಳಿ.
ಹಾ ಹಾ
ಮಂತ್ರ ಕಲ್ತವ್ರು ಯಾರು?
ಯಾರು?
ಏ ನಿಮ್ಮ ಅಜ್ಜ ಬಂದಿದ್ದೇನ?
ಹಾ ಹಾ
ಮಂತ್ರ ಕಲ್ತಾಕಿನ, ತ್ಯಾಗ ಮಾಡಿದಾಕಿನ, ವಿದ್ಯೆ ಕಲ್ತಾಕಿನ, ಮಕ್ಕಳ ಹಡದಾಕಿನ, ನಿನ್ನ ಮನೆಗೆ ದೀಪ ಹಚ್ಚಿದಾಕಿನ.
ಹೌದು ಹೌದ್ರಿ ಸರ. ಹಾ ಹಾ ಹೌದ್. ಬೇಡ ಬೇಡ.
ಅದಲ್ಲ.
ಹಾ ಹಾ.
ಇಲ್ಲ ನೋಡಿಲ್ಲ ನಿಮ್ ಕೂಡ ಕೊಡಿ ನನಗ ಮರಣತಿ, ನಾನ ಹಡಿತೀನಂತ ನಿಮ್ಮಪ್ಪ ಐದು ಮಂದಿ ಪಂಚ ಪಾಂಡವರು ಗಂಡ ಹಡದಿತ್ತು, ನೀ ಹೆಚ್ಚಕ್ಕಿದ್ದಲ್ಲಿ ಹಡದಾಕಿನಾನ್ರಿ, ಹಡದಾಕಿನ ಪಡ್ದಾಕಿನ
ಹೌದು. ಹೌದ್ರಿ ಸರ. ಮುಂದೇನೇ ಅಂತ ಹೇಳ.
ಅವ್ರನ್ನ ಉದ್ಧಾರ ಮಾಡಿದಾಕಿನ ನಿನಗೆ ಬ್ಯಾಡ ಅನ್ನಂಗಿಲ್ಲ.
ಹೌದಲ್ಲ. ಬೇಡ ಅನ್ನಂಗಿಲ್ಲ.
ನೀ ಮೊದಲ ಹೇಳಿದ್ದೆ ಅಂದ್ರ ಇಲ್ಲ ನೀ ಮಕ್ಕಳ ಹಡಿಬೇಡ, ನನ್ನ ಆಸ್ತಿ ಎಲ್ಲ ಈ ಬಂಡ್ಯಾಮಗ ಬರೆದು ಕೊಡ್ತೀನಿ ಅಂದಿದ್ರು ನಾ ಮಕ್ಕಳ ಹಿಡಿತಿರ್ಕಿಲ್ಲ ಅನ್ಬೇಕು.
ಹೌದಲ್ಲ.
ಏನನ್ನ ನೋಡಿ ಅರ್ಧ ರಾಜ್ಯದ ಪಾಂಡವ ರಾಜ್ಯದ ನೀ ಏನು ಮಕ್ಕಳ ಹಡಿಬೇಡ, ನಿಮ್ಮ ಕೂಡು ಬೋ ಕುಡಿ ನನಗೆ ಮರಣದ, ನನ್ನ ಆಸ್ತಿ ಎಲ್ಲ ಬೇರೆದವ್ರು ಕೊಡ್ತೀನಿ ಅಂತೇಳಿ ದಾನಪತ್ರ ಮಾಡ್ಬೇಕು.
ಅಕ್ಕಿತ್ತಲ್ಲ.
ನಾ ಯಾಕೆ ಮಕ್ಕಳ ಹಡಿತಿದ್ನಿ?
ಹೌದು
ಆಮೇಲೆ ಇನ್ನೊಂದು ಮಾತು ಹೇಳಿದ್ನ್ಯಾ, ಆ ಜರ ಎಂಬು ಚೀಲ ನಿಮ್ಮವ್ರು ಇಟ್ಕೊಂಡಿದ್ದಂದ್ರೆ ನೀವೇ ಹೆಣ್ಣು ಮಕ್ಕಳು ಹಾಕಿದ್ರಿ, ನಮ್ಮ ಹೆಣ್ಣು ಮಕ್ಕಳೆಲ್ಲ ಇದಾರಲ್ಲ ಇವರೆಲ್ಲ ಗಂಡು ಮಕ್ಕಳು ಹಾಕಿದ್ರ.
ಹೌದು. ಹೌದ್ರಿ ಸರ.
ಆ ಚೀಲ ನಿನಗೆ ಇಟ್ಕೊಳಕ್ ನೀಗಿದಿಲ್ಲ, ನನ್ನ ಕೈಯಾಗ ಕೊಟ್ಟನೆ ಅಂತ ಹೇಳಿದ್ನ್ಯಾ.
ಹೌದು.
ಹದಿಲ್ಲ?
ಹಾ ಹಾ.
ಇವ್ರೇನ್ ಹೇಳ್ತಾರ, ಚುಂಚನೂರ್ ಅವ್ರ ಹತ್ತು ಆಕಳಿದ್ದಂಗ ನಾ ಒಂದ ಹೋರಿದ್ದಂಗ ಅಂತ.
ಹೋರಿದ್ದಂಗ.
ಹದಿಲ್ಲ?
ಹೌದ್.
ನಿನ್ನ ಹೋರಿಗೇನು ಬೇಡ ಅನ್ನಂಗಿಲ್ಲ.
ಹಾ ಹಾ.
ಹದಿಲ್ಲ?
ಹೌದು.
ನೀ ಬೇಕಾದಂತ ನೋಡಿಲಿ ಎಂಟರ ನೇಗಲ ಹೋಡ. ಹೌದಿಲ್ಲ?
ಹೌದು.
ಅರ್ಜುನ ಮಹೇಂದ್ರ ಗಾಡಿ ತಗೊಂಬ, ಹಿಂದೂಸ್ತಾನ್ ತಗೊಂಡ ಬಾ, ಬಲವಾನ್ ತಗೊಂಡ ಬಾ, ಎರಡು ತಿರು ಹಾಕಿದ ಅಂದ್ರೆ ನಿನ್ನ ಗಾಡಿಯನ್ನ ಎಣ್ಣೆ ಮೂರನೇ ತಿರುವಿಗಂದ್ರೆ ಡ್ರಕ್ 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 ನಿನ್ನ ಗಾಡಿನ ಬಂದು ಬೀಳ್ತೈತಿ.
ಬೇಕಾತ್ ಹಾ ಹಾ. ಸಾಕಿನ್ ಬಂದ ಬಿತ್ತ ಬೀಳಂಗಿಲ್ಲ.
ನಮ್ಮ ಗಾಡಿ ಬೀಳ್ತೈತಿನ ಬಂದು ಅಯ್ಯ ಹತ್ತು ಆಕಳಿಗೆ ಒಂದು ಹತ್ತು ಒಂದು ಹತ್ತು ಆಕಳಿಗೆ ಒಂದು ಹೋರಿ ಶವ. ಅಯ್ಯೋ ನನ್ನ ಹೋರಿ ಮಣಕೊಂದೈತು ಒಂದ ಕಡ್ತ.
ಹಾ ಹಾ.
ಹೌದಿಲ್ಲ?
ಹೌದು.
ಒಂದ್ ಎರಡು ಮೂರು ಮೂರು ತಿರು ಅಂದ್ರೆ ಬಗೆ ಹೊರದೈತು ಹೋರಿ.
ಬಗೆಹರಿತೆ. ಹೌದು.
ಹೋರಿ ಗಪ್ಪ.
ಹಾ ಹಾ.
ಹೌದಿಲ್ಲ? ಅಂದಾಗ ತಮ್ಮ ಎಷ್ಟು ಬೇಕಾದಷ್ಟು ಭೂಮಿ ಒಳಗ ಗಳೆ ಹೊಡೆ, ಬೇಕಾದಷ್ಟು ಹೊಡೆಯ, ಒಟ್ಟ ನಿನ್ನ ಗಾಡಿಯನ್ನ ಎಣ್ಣೆ ಆಗಬೇಕು ಅನ್ನೋ ಒಟ್ಟ ನಮ್ಮ ಭೂಮಿ ತಾಯಿ ಎಂದು ಸಾಕಂದಿಲ್ಲ, ಸಾಕನ್ನಂಗಿಲ್ಲ.
ಹೊಡಿಯ. ಹಾ ಹಾ. ಸಾಕನ್ನಂಗಿಲ್ಲ. ಹೌದ್ರಿ ಸರ.
ಅದಕ್ಕೆ ಭೂಮಿ ತೂಕದ ಹೆಣ್ಣನಿಸಿಕೊಂಡದಿದ.
ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ತಮ್ಮ ಬಹಳ ಮಾತಾಡಿದ ಈ ಕೊಜ್ಜಾಗೋದು ಬೇಡ.
ಹಾ ಹೇಳಿ ಸರ.
ಹೌದಿಲ್ಲ? ಯಾವ ನನ್ನ ತಾಯಿ ಪಾರ್ವತಾದೇವಿ ವ್ರತ ಮಾಡಿ ಒಂದು ಗಂಡ ಮಗನ ಹಡೆದು ಆ ಗಂಡ ಮಗ ಎಲ್ಲಿ ವಿದ್ಯೆ ಕಲಿತ, ಎಲ್ಲಿ ವೇದಗಳನ್ನ ರಚನೆ ಮಾಡಿದ, ಒಳ್ಳೆ ತಂದಿನ ಯಾವ ರೀತಿ ನೋಡಿದ ಅನ್ನುವಂಥದ್ದು ಪದ ಹಾಡೋನು.
ಹಾ ಹಾಡು ಹೇಳಿ ಸರ.